ರಾಜಪುತ್ರ ರಾಜಕುಮಾರನ ದರ್ಬಾರ್ ನಡೆದಿದೆ. ಪವರ್ ಸ್ಟಾರ್ puneethrajkumar ಅವರ ಚಿತ್ರ ಭರ್ಜರಿಯಾಗಿ ನಿನ್ನೆ ರಿಲೀಸ್ ಆಗಿದೆ. ಮೊದಲನೇ ದಿನದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟಪ್ಪ ಅಂದ್ರೆ ನಿಮ್ಗೆ ಹೇಳ್ತೀನಿ ಬನ್ನಿ. ದೇಶದಾದ್ಯಂತ ಸುಮಾರು ನಾಲ್ಕುನೂರು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾದ ರಾಜಕುಮಾರನ ಮೊದಲನೇ ದಿನ ಊಹಿಸಲಾಗದ ದಾಖಲೆಯನ್ನ ಸೃಷ್ಟಿಸಿದೆ. ಏಳು ಪಾಯಿಂಟ್ ಇಪ್ಪತ್ತೆಂಟು ಕೋಟಿ ಕಲೆಕ್ಷನ್ ಮಾಡಿದೆ ಎಂದು ಸಿನಿ ಪಂಡಿತರು ಅಂದಾಜು ಮಾಡ್ತಾ ಇದ್ದಾರೆ. puneethrajkumar ಸಿನಿ ಜೀವನದಲ್ಲಿ ಇದು ಮೊದಲನೆಯ ದಿನ ಹೆಚ್ಚು ಕಲೆಕ್ಷನ್ ಮಾಡಿದ ಚಿತ್ರವಾಗಿ ರಾಜಕುಮಾರ ದಾಖಲೆಯ ಪುಟಗಳಿಗೆ ಸೇರಲಿದೆ. ಇನ್ನು ಇಡೀ ಚಿತ್ರದಲ್ಲಿ ತಮ್ಮ ಪಾತ್ರವನ್ನ puneethrajkumar ಅವರು ನಿರ್ವಹಿಸಿರುವ ರೀತಿ ನಿಜಕ್ಕೂ ಅತ್ಯದ್ಭುತ. ಸೆಂಟಿಮೆಂಟ್ ದೃಶ್ಯಗಳಲ್ಲಿ ಅಪ್ಪು ಅಭಿನಯ, ಲೀಲಾಜಾಲ, ಡೈಲಾಗ್ ಡೆಲಿವರಿ, ಡ್ಯಾನ್ಸ್, ಫೈಟ್ಸ್ ಗಳಂತೂ ಅಪ್ಪು ಎಕ್ಸಲೆಂಟ್ ಆಗಿ ಕಾಣ್ತಾ ಇದ್ದಾರೆ. ಬಹುಭಾಷಾ ನಟಿ ಪ್ರಿಯಾ ಆನಂದ್ ಅವರಿಗೆ ಇದು ಮೊದಲು ಕನ್ನಡ ಸಿನಿಮಾ ಆದ್ರೂ ಗ್ಲಾಮರ್ ಗೊಂಬೆಯಾಗಿ ಮಿಂಚುವ ಪ್ರಿಯಾ ಮಿಂಚಿ ಚಿತ್ರದ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಇನ್ನು ಅಪ್ಪನ ಪಾತ್ರದಲ್ಲಿ ಶರತ್ ಕುಮಾರ್ ನಟನೆ ತುಂಬಾ ಸುಂದರವಾಗಿ ಮೂಡಿಬಂದು ಮಾಸ್ ಅಂಡ್ ಕ್ಲಾಸ್ ಎಂಬ ಭೇದ ಇಲ್ಲದೆ ಎಲ್ಲರೂ ಒಟ್ಟಾಗಿ ಆರಾಮಾಗಿ ಸಂತೋಷವಾಗಿ ನೋಡಬಹುದಾದ ರಾಜಕುಮಾರ ಚಿತ್ರ ಇದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.